Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಕ್ರೀಡಾ ಕ್ಷೇತ್ರಕ್ಕೆ ಯಾರಾದರೂ ಕಾಲಿಡುವಾಗ ಕಷ್ಟಗಳು, ಸವಾಲುಗಳು ಸಾಮಾನ್ಯ. ಆದರೆ ಕೆಲವರು ಆ ಸವಾಲುಗಳನ್ನು ಮೆಟ್ಟಿ ನಿಂತು ತಮ್ಮ ಪ್ರತಿಭೆ ಮತ್ತು ದೃಢ ಸಂಕಲ್ಪದಿಂದಲೇ ಇಡೀ ದೇಶದ ಗಮನವನ್ನು ಸೆಳೀತಾರೆ. ಇಂದು ನಾವು ಅಂತಹದ್ದೇ ಒಬ್ಬ ಕ್ರಿಕೆಟಿಗನ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅವನು ಸ್ಟೇಡಿಯಂಗೆ ಇಳಿದ್ರೆ ಸಾಕು, ಅಭಿಮಾನಿಗಳ ಎದೆಬಡಿತ ಹೆಚ್ಚಾಗುತ್ತೆ. ಆತನ ಬ್ಯಾಟಿಂಗ್ನಿಂದ ಬಾಲ್ ಹೊರಟ್ರೆ ಅದು ನೇರವಾಗಿ ಬೌಂಡರಿ ದಾಟುತ್ತೆ. ಇವನು ಕೇವಲ ಒಬ್ಬ ಬ್ಯಾಟ್ಸ್ಮನ್ ಮಾತ್ರವಲ್ಲ, ಸಮಯ ಬಂದಾಗ ನಾಯಕನಾಗಿ ತಂಡವನ್ನು ಮುನ್ನಡೆಸಬಲ್ಲ, ಅಷ್ಟೇ ಅಲ್ಲ, ಒತ್ತಡದ ಪರಿಸ್ಥಿತಿಯಲ್ಲಿಯೂ ಶಾಂತವಾಗಿ ಆಡಬಲ್ಲ ಕ್ರಿಕೆಟಿಗ. ನಾವು ಯಾರ ಬಗ್ಗೆ ಮಾತನಾಡ್ತಾ ಇದ್ದೀವಿ ಅಂತ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ನಾವು ಮಾತನಾಡ್ತಾ ಇರೋದು ಭಾರತೀಯ ಕ್ರಿಕೆಟ್ನ ಸ್ಟಾರ್ ಆಟಗಾರ, ಮುಂಬೈನ ಕುವರ ಶ್ರೇಯಸ್ ಅಯ್ಯರ್ ಬಗ್ಗೆ. ಮುಂಬೈನ ಸಣ್ಣ ಗಲ್ಲಿಗಳಿಂದ ಹಿಡಿದು ಭಾರತೀಯ ತಂಡದ ಮಧ್ಯಮ ಕ್ರಮಾಂಕದ ಆಧಾರ ಸ್ತಂಭವಾಗುವವರೆಗೆ ಅವರ ಪ್ರಯಾಣ ಹೇಗಿತ್ತು, ಬಾಲ್ಯದಲ್ಲಿ ಪ್ರವೀಣ್ ಆಂಬ್ರೆಯವರ ಗರಡಿಯಲ್ಲಿ ಕಲಿತ ಪಾಠಗಳೇನು, ಕಾಲೇಜು ದಿನಗಳಲ್ಲೇ ಆರು ಟ್ರೋಫಿಗಳನ್ನು ಗೆದ್ದು ನಂತರ ರಣಜಿ ಟ್ರೋಫಿಯಲ್ಲಿ ಸಾವಿರದ ಮುನ್ನೂರಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿ ಇಡೀ ದೇಶಕ್ಕೆ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ದು ಹೇಗೆ, ಕಷ್ಟದ ಗಾಯಗಳಿಂದ ಹೊರಬಂದು ಮತ್ತೆ ಫಿನಿಕ್ಸ್ ಪಕ್ಷಿಯಂತೆ ಎದ್ದು ನಿಂತಿದ್ದು ಹೇಗೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶ್ರೇಯಸ್ ಅಯ್ಯರ್ ಅವರ ಬಾಲ್ಯ, ಶಿಕ್ಷಣ, ಕ್ರಿಕೆಟ್ ಜರ್ನಿ, ಯಶಸ್ಸು, ಸವಾಲುಗಳು ಮತ್ತು ಅವರ ವೈಯಕ್ತಿಕ ಬದುಕಿನ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಶ್ರೇಯಸ್ ಸಂತೋಷ್ ಅಯ್ಯರ್ ಭಾರತೀಯ ಅಂತಾರಾಷ್ಟ್ರೀಯ ಕ್ರಿಕೆಟಿಗ. ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಮಹಾರಾಷ್ಟ್ರದ ಮುಂಬೈನಲ್ಲಿ ಜನಿಸಿದರು. ಇವರ ತಂದೆ ಸಂತೋಷ್ ಅಯ್ಯರ್ ಮತ್ತು ತಾಯಿ ರೋಹಿಣಿ ಅಯ್ಯರ್. ಇವರ ಪೂರ್ವಜರು ಕೇರಳದ ತ್ರಿಶೂರಿನವರು. ಇವರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿ, ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ ಆಗಿ ಭಾರತ ತಂಡಕ್ಕೆ ಆಡ್ತಾರೆ. ಶ್ರೇಯಸ್ ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಪ್ರವೀಣ್ ಆಂಬ್ರೆ ಅವರ ಬಳಿ ತರಬೇತಿಯನ್ನ ಪಡೆದರು. ಹೌದು ಫ್ರೆಂಡ್ಸ್, ಕ್ರಿಕೆಟಿಗ ಶ್ರೇಯಸ್ ಅಯ್ಯರ್ ಅವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿಯೇ ಪ್ರವೀಣ್ ಆಂಬ್ರೆ ಅವರ ಬಳಿ ತರಬೇತಿಯನ್ನ ಪಡಿತಾರೆ. ಪ್ರವೀಣ್ ಆಂಬ್ರೆ ಅವರು ಶ್ರೇಯಸ್ ಅಯ್ಯರ್ ಅವರು ಸೇರಿದಂತೆ ಹಲವು ಭಾರತೀಯ ಕ್ರಿಕೆಟಿಗರಿಗೆ ತರಬೇತಿಯನ್ನ ನೀಡಿದ ಪ್ರಸಿದ್ಧ ತರಬೇತುದಾರರು. ಇನ್ನು ಶ್ರೇಯಸ್ ಅಯ್ಯರ್ ಅವರು ಡಾನ್ ಬಾಸ್ಕೋ ಪ್ರೌಢಶಾಲೆ ಮತ್ತು ಮಾತುಂಗ ಶಾಲೆಯಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನ ಪಡೆದರು. ನಂತರ A R Podar College of Commerce and Economics ಮುಂಬೈನಲ್ಲಿ ತಮ್ಮ ಪದವಿ ಶಿಕ್ಷಣವನ್ನ ಪೂರೈಸಿದರು. ಇನ್ನು ಕಾಲೇಜು ದಿನಗಳಲ್ಲಿ ಅವರು ಹಲವು ಟ್ರೋಫಿಗಳನ್ನ ಗೆದ್ದಿದ್ದಾರೆ. ಅವರ ಆರಂಭಿಕ ಜೀವನದ ಕುರಿತು ಒಂದು ಸಾಕ್ಷ್ಯ ಚಿತ್ರವೂ ಕೂಡ ಬಂದಿದೆ. ಶ್ರೇಯಸ್ ಅಯ್ಯರ್ ಅವರು ತಮ್ಮ ಕಾಲೇಜು ದಿನಗಳಲ್ಲೇ ಕ್ರಿಕೆಟ್ನಲ್ಲಿ ಯಶಸ್ಸನ್ನ ಸಾಧಿಸಿದರು. ಪದವಿ ಕಾಲೇಜಿನಲ್ಲಿ ಓದುವ ಸಮಯದಲ್ಲಿ ಶ್ರೇಯಸ್ ಅಯ್ಯರ್ ತಮ್ಮ ಕಾಲೇಜು ತಂಡಕ್ಕೆ ಆರು ಟ್ರೋಫಿಗಳನ್ನು ಗೆಲ್ಲಲು ಸಹಾಯ ಮಾಡಿದ್ದಾರೆ. ಇದು ಅವರ ಆರಂಭಿಕ ಕ್ರಿಕೆಟ್ ವೃತ್ತಿ ಜೀವನದಲ್ಲಿ ಅವರ ಪ್ರತಿಭೆ ಮತ್ತು ನಾಯಕತ್ವ ಗುಣಗಳನ್ನು ತೋರಿಸುತ್ತೆ. ಇನ್ನು ಶ್ರೇಯಸ್ ಅಯ್ಯರ್ ಅವರ ಆರಂಭಿಕ ಕ್ರಿಕೆಟ್ ಪ್ರಯಾಣವನ್ನ ಕುರಿತು ಒಂದು ಕಿರು ಚಿತ್ರವನ್ನ, ಸಾಕ್ಷ್ಯ ಚಿತ್ರವನ್ನ ನಿರ್ಮಿಸಲಾಗಿದೆ. ಅದರ ಹೆಸರು Shreyas Iyer documentary a father's dream ಈ ಸಾಕ್ಷ್ಯಚಿತ್ರವು ಅವರ ತಂದೆಯ ಬೆಂಬಲ ಮತ್ತು ಅವರ ಕ್ರಿಕೆಟ್ ಕನಸುಗಳನ್ನು ನನಸಾಗಿಸಲು ಅವರು ಪಟ್ಟ ಶ್ರಮವನ್ನ ಎತ್ತಿ ತೋರಿಸುತ್ತೆ. ಇನ್ನು Shreyas iyer ಅವರು ಕೇವಲ ಕಾಲೇಜು ಮಟ್ಟದಲ್ಲಿ ಮಾತ್ರವಲ್ಲದೆ ನಂತರ ಮುಂಬೈ ದೇಶೀಯ ಕ್ರಿಕೆಟ್ನಲ್ಲಿ ವಿಶೇಷವಾಗಿ ರಣಜಿ ಟ್ರೋಫಿಯಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿದರು. ಎರಡು ಸಾವಿರದ ಹದಿನೈದು ಹದಿನಾರರ ರಣಜಿ ಟ್ರೋಫಿಯಲ್ಲಿ ಅವರು ಸಾವಿರದ ಮುನ್ನೂರ ಇಪ್ಪತ್ತೊಂದು ರನ್ ಗಳಿಸಿ ಆ ಸೀಸನ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾದರು. ಇದು ಅವರ ವೃತ್ತಿ ಜೀವನದಲ್ಲಿ ಒಂದು ಮಹತ್ವದ ಮೈಲುಗಲ್ಲು. ಇನ್ನು Shreyas iyer ಅವರು ಎರಡು ಸಾವಿರದ ಹದಿನಾಲ್ಕರ ನವೆಂಬರ್ನಲ್ಲಿ ನಡೆದ ಎರಡು ಸಾವಿರದ ಹದಿನಾಲ್ಕು ಹದಿನೈದರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಮುಂಬೈ ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ಅವರು ಈ ಟೂರ್ನಿಯಲ್ಲಿ ಐವತ್ನಾಲ್ಕರ ಸರಾಸರಿಯಲ್ಲಿ ಇನ್ನೂರ ಎಪ್ಪತ್ಮೂರು ರನ್ ಗಳಿಸಿದ್ರು. ಇದು ಅವರ ವೃತ್ತಿಪರ ಕ್ರಿಕೆಟ್ ಜೀವನದ ಆರಂಭಕ್ಕೆ ಒಂದು ಪ್ರಮುಖ ಹೆಜ್ಜೆಯಾಗಿತ್ತು. ನಂತರ ಎರಡು ಸಾವಿರದ ಹದಿನೈದು ಹದಿನಾರರ ರಣಜಿ ಟ್ರೋಫಿ ಸೀಸನ್ನಲ್ಲಿ Shreyas iyer ಅವರು ಸಾವಿರದ ಮುನ್ನೂರ ಇಪ್ಪತ್ತೊಂದು ರನ್ ಗಳಿಸಿ ಟಾಪ್ ಸ್ಕೋರರ್ ಆದರು. ಇದು ಅವರ ವೃತ್ತಿ ಜೀವನದಲ್ಲಿ ಒಂದು ಮಹತ್ವದ ಮೈಲುಗಲ್ಲು. ಈ ಪ್ರದರ್ಶನವು ಅವರನ್ನ ದೇಶೀಯ ಕ್ರಿಕೆಟ್ನಲ್ಲಿ ಪ್ರಮುಖ ಬ್ಯಾಟ್ಸ್ಮನ್ ಆಗಿ ಗುರುತಿಸಿತು ಮತ್ತು ಭಾರತ ತಂಡಕ್ಕೆ ಆಯ್ಕೆಯಾಗಲು ಒಂದು ಪ್ರಮುಖ ಮೆಟ್ಟಿಲಾಯಿತು. ಅವರು ಆ ಸೀಸನ್ನಲ್ಲಿ ಎಪ್ಪತ್ಮೂರರ ಸರಾಸರಿಯಲ್ಲಿ ನಾಲ್ಕು ಶತಕಗಳು ಮತ್ತು ಏಳು ಅರ್ಧಶತಕಗಳನ್ನು ಒಳಗೊಂಡಂತೆ ಭಾರಿ ರನ್ ಗಳಿಸಿದ್ರು. ಇದು ರಣಜಿ ಇತಿಹಾಸದಲ್ಲಿ ಒಂದು ಸೀಸನ್ನಲ್ಲಿ ಸಾವಿರದ ಮುನ್ನೂರಕ್ಕೂ ಹೆಚ್ಚು ರನ್ ಗಳಿಸಿದ ಎರಡನೇ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಅವರ ಈ ಪ್ರದರ್ಶನವು ಮುಂಬೈ ತಂಡವು ರಣಜಿ ಟ್ರೋಫಿಯನ್ನ ಗೆಲ್ಲಲು ಸಹಕಾರಿಯಾಯಿತು. ನಂತರ Shreyas iyer ಅವರು ಎರಡು ಸಾವಿರದ ಹದಿನೆಂಟರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಮುಂಬೈ ತಂಡದ ನಾಯಕರಾಗಿ ತಂಡವನ್ನು ಮುನ್ನಡೆಸಿದರು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ Shreyas iyer ಅವರ ನಾಯಕತ್ವದಲ್ಲಿ ಮುಂಬೈ ತಂಡವು ಟ್ರೋಫಿಯನ್ನ ಗೆದ್ಕೊಳ್ತು. ಇದು ಅವರ ನಾಯಕತ್ವದ ಸಾಮರ್ಥ್ಯಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಆ ಸೀಸನ್ನಲ್ಲಿ ಅವರು ಬ್ಯಾಟಿಂಗ್ನಿಂದಲೂ ಉತ್ತಮ ಪ್ರದರ್ಶನವನ್ನ ನೀಡಿದರು. ಇನ್ನು ಮುಂಬೈ ತಂಡವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ರಣಜಿ ಟ್ರೋಫಿಯನ್ನ ಗೆದ್ಕೊಳ್ತು. ಇನ್ನು Shreyas iyer ಅವರು ಆ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮುಂಬೈ ತಂಡವು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾಲ್ಕರಂದು ನಡೆದ ಫೈನಲ್ ಪಂದ್ಯದಲ್ಲಿ ವಿದರ್ಭ ತಂಡವನ್ನ ನೂರ ಅರವತ್ತೊಂಬತ್ತು ರನ್ಗಳಿಂದ ಸೋಲಿಸಿ ದಾಖಲೆಯ ನಲವತ್ತೆರಡನೇ ಬಾರಿ ರಣಜಿ ಟ್ರೋಫಿಯನ್ನ ಎತ್ತಿ ಹಿಡಿತು. Shreyas iyer ಅವರು ಫೈನಲ್ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ ತೊಂಬತ್ತೈದು ರನ್ ಗಳಿಸುವ ಮೂಲಕ ತಂಡದ ಗೆಲುವಿಗೆ ಮಹತ್ವದ ಕೊಡುಗೆಯನ್ನ ನೀಡಿದರು. ಅವರು ಮೊದಲ ಇನ್ನಿಂಗ್ಸ್ನಲ್ಲಿ ವಿಫಲರಾಗಿದ್ದರು. ನಿರ್ಣಾಯಕ ಸಮಯದಲ್ಲಿ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದರು. ಈ ಪ್ರದರ್ಶನವು ಅವರು ತಮ್ಮ ಕಳಪೆ ಲಯದಿಂದ ಹೊರಬರಲು ಸಹಾಯ ಮಾಡಿತು ಮತ್ತು ಮುಂಬೈ ತಂಡಕ್ಕೆ ಭಾರಿ ರನ್ ಗುರಿ ನೀಡಲು ಸಹಕಾರಿಯಾಯಿತು. ಇನ್ನು ಐಪಿಎಲ್ನ ಇತಿಹಾಸಕ್ಕೆ ಬಂದರೆ Shreyas iyer ಅವರು ಎರಡು ಸಾವಿರದ ಹದಿನೈದರಲ್ಲಿ ಡೆಲ್ಲಿ ತಂಡಕ್ಕೆ ಎರಡು ಪಾಯಿಂಟ್ ಆರು ಕೋಟಿಗೆ ಖರೀದಿಯಾದರು. ಅದೇ ಸೀಸನ್ನಲ್ಲಿ ನಾನೂರ ಮೂವತ್ತೊಂಬತ್ತು ರನ್ ಗಳಿಸಿ emerging player of the year ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಗೌತಮ್ ಗಂಭೀರ್ ನಾಯಕತ್ವದಿಂದ ಕೆಳಗಿಳಿದ ನಂತರ ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಡೆಲ್ಲಿ ತಂಡದ ನಾಯಕರಾದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಮೊದಲ ಬಾರಿಗೆ I P L ಫೈನಲ್ಸ್ಗೆ ಮುನ್ನಡೆಸಿದರು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೋಲ್ಕತ್ತಾ ತಂಡಕ್ಕೆ ಹನ್ನೆರಡು ಪಾಯಿಂಟ್ ಎರಡು ಐದು ಕೋಟಿಗೆ ಸೇರ್ಪಡೆಗೊಂಡು ನಾಯಕರಾದರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿಗೆ ಪಂಜಾಬ್ ತಂಡಕ್ಕೆ ಸೇರಿಕೊಂಡರು. ಇನ್ನು I P L play ಆಫ್ಗಳಲ್ಲಿ ಮೂರು ಬಾರಿ ಫಿಫ್ಟಿ ಪ್ಲಸ್ ಸ್ಕೋರ್ ಗಳಿಸಿದ ಮೊದಲ ನಾಯಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಇನ್ನು ಮೂರು ವಿಭಿನ್ನ ತಂಡಗಳು ಡೆಲ್ಲಿ, ಕೋಲ್ಕತ್ತಾ, ಪಂಜಾಬ್ ಈ ಮೂರು ತಂಡಗಳನ್ನು I P L ಫೈನಲ್ಗೆ ಕೊಂಡೊಯ್ದ ಮೊದಲ ನಾಯಕ ಎಂಬ ದಾಖಲೆಯನ್ನ ಹೊಂದಿದ್ದಾರೆ. ಇನ್ನು ಇಂಟರ್ನ್ಯಾಷನಲ್ ಕ್ರಿಕೆಟ್ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಹದಿನೇಳರ ನವೆಂಬರ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರು ನ್ಯೂಜಿಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಪಂದ್ಯದ ಮೂಲಕ ಭಾರತ ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ನಂತರ ಒಡಿಐ ತಂಡದಲ್ಲಿ ಸ್ಥಾನ ಪಡೆದು ಮಧ್ಯಮ ಕ್ರಮಾಂಕದ ಪ್ರಮುಖ ಆಟಗಾರರಾದರು. ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಪಾದಾರ್ಪಣೆ ಮಾಡಿ ಶತಕವನ್ನ ಗಳಿಸಿದರು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದಲ್ಲಿ ನಡೆದ ವಿಶ್ವಕಪ್ ತಂಡದಲ್ಲೂ ಕೂಡ ಭಾಗಿಯಾಗಿದ್ದರು. ಶ್ರೇಯಸ್ ಅಯ್ಯರ್ ಅವರು ಒತ್ತಡ ಸಂದರ್ಭಗಳನ್ನು ನಿಭಾಯಿಸುವ ಸಾಮರ್ಥ್ಯ, ಆಕರ್ಷಕ ಬ್ಯಾಟಿಂಗ್ ಶೈಲಿ ಮತ್ತು ನಾಯಕತ್ವ ಗುಣಗಳಿಂದ ಹೆಸರುವಾಸಿಯಾಗಿದ್ದಾರೆ. ಅವರು ಭಾರತೀಯ ಕ್ರಿಕೆಟ್ನ ಪ್ರಮುಖ ಆಟಗಾರರಲ್ಲಿ ಒಬ್ಬರು. ಇನ್ನು ಶ್ರೇಯಸ್ ಅಯ್ಯರ್ ಅವರ ನೆಟ್ವರ್ತ್ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಶ್ರೇಯಸ್ ಅಯ್ಯರ್ ಅವರ ಒಟ್ಟು ಆಸ್ತಿ ಸುಮಾರು ಐವತ್ತೆಂಟು ಕೋಟಿ, ಅಂದರೆ ಸುಮಾರು ಏಳು ಮಿಲಿಯನ್ ಡಾಲರ್ ಎಂದು ಅಂದಾಜಿಸಲಾಗಿದೆ. ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಆಡೋದ್ರಿಂದ ಮತ್ತು ದೇಶೀಯ ಪಂದ್ಯಗಳಲ್ಲಿ ಅಂದರೆ ರಣಜಿ ಟ್ರೋಫಿ, ವಿಜಯ್ ಹಜಾರೆ ಟ್ರೋಫಿ ಅಂತಹ ಮ್ಯಾಚ್ಗಳಲ್ಲಿ ಆಡೋದ್ರಿಂದಲೂ ಅವರಿಗೆ ತುಂಬಾನೇ ಆದಾಯ ಬರುತ್ತೆ. ಇನ್ನು I P L ಸೇರಿದಂತೆ ಬ್ರಾಂಡ್ ಅಡ್ವರ್ಟೈಸ್ಮೆಂಟ್ಗಳಿಂದಲೂ ಕೂಡ ಶ್ರೇಯಸ್ ಅಯ್ಯರ್ ಅವರಿಗೆ ಕೋಟಿ ಕೋಟಿ ಸಂಭಾವನೆ ಸಿಗುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಿ ಸಿ ಸಿ I ಕೇಂದ್ರ ಒಪ್ಪಂದದಲ್ಲಿ ಶ್ರೇಯಸ್ ಅಯ್ಯರ್ ಅವರು ಗ್ರೇಡ್ ಬಿ ವಿಭಾಗದಲ್ಲಿದ್ದಾರೆ. ಗ್ರೇಡ್ ಬಿ ಒಪ್ಪಂದದ ಅಡಿಯಲ್ಲಿ ಅವರಿಗೆ ವಾರ್ಷಿಕವಾಗಿ ಬರೋಬ್ಬರಿ ಮೂರು ಕೋಟಿ ಸಂಭಾವನೆ ಸಿಗುತ್ತೆ. ಕಳೆದ ಸೀಸನ್ನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅವರು ಬಿ ಸಿ ಸಿ I ಒಪ್ಪಂದದಿಂದ ಹೊರಗುಳಿದಿದ್ರು. ಇನ್ನು I P ಎಲ್ನಲ್ಲೂ ಕೂಡ ಶ್ರೇಯಸ್ ಅಯ್ಯರ್ ಹೆಚ್ಚು ಸಂಭಾವನೆ ಪಡೆಯುವ ಆಟಗಾರರಲ್ಲಿ ಒಬ್ಬರು. ಎರಡು ಸಾವಿರದ ಇಪ್ಪತ್ತೈದರ I P L ಹರಾಜಿನಲ್ಲಿ ಪಂಜಾಬ್ ತಂಡ ಇವರನ್ನ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿಗೆ ಖರೀದಿಸಿದೆ. ಇದು ಅವರನ್ನ I P L ಇತಿಹಾಸದಲ್ಲಿ ಎರಡನೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಆಟಗಾರನನ್ನಾಗಿ ಮಾಡಿದೆ. ಎರಡು ಸಾವಿರದ ಹದಿನೈದರಿಂದ ಹದಿನೇಳರವರೆಗೆ ಡೆಲ್ಲಿ ತಂಡಕ್ಕೆ ತಲಾ ಎರಡು ಪಾಯಿಂಟ್ ಆರು ಕೋಟಿ, ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಡೆಲ್ಲಿ ತಂಡಕ್ಕೆ ತಲಾ ಏಳು ಕೋಟಿ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಕೋಲ್ಕತ್ತಾ ತಂಡಕ್ಕೆ ತಲಾ ಹನ್ನೆರಡು ಪಾಯಿಂಟ್ ಎರಡು ಐದು ಕೋಟಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಂಜಾಬ್ ತಂಡಕ್ಕೆ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ. ಇನ್ನು ಶ್ರೇಯಸ್ ಅಯ್ಯರ್ ಅವರು ಕೇವಲ ಕ್ರಿಕೆಟ್ನಿಂದ ಮಾತ್ರವಲ್ಲದೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ರಾಯಭಾರಿಯಾಗಿದ್ದು ಜಾಹೀರಾತುಗಳಿಂದಲೂ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಆದಾಯವನ್ನು ಗಳಿಸ್ತಾರೆ. ಒಟ್ಟಾರೆಯಾಗಿ Shreyas iyer ಅವರು ತಮ್ಮ ಕ್ರಿಕೆಟ್ ವೃತ್ತಿಜೀವನ ಮತ್ತು ಬ್ರಾಂಡ್ ಡೀಲ್ಗಳ ಮೂಲಕ ಸಾಕಷ್ಟು ಆದಾಯವನ್ನು ಗಳಿಸಿದ್ದಾರೆ. ಅವರು ಮುಂಬೈನಲ್ಲಿ ಹನ್ನೆರಡು ಕೋಟಿ ಮೌಲ್ಯದ ಐಷಾರಾಮಿ ಅಪಾರ್ಟ್ಮೆಂಟ್ ಮತ್ತು ಮರ್ಸಿಡೀಸ್ ಬೆಂಜ್, ಲ್ಯಾಂಬೋರ್ಗಿನಿಯಂತಹ ದುಬಾರಿ ಕಾರುಗಳನ್ನು ಹೊಂದಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.